ಲೋ ಪಾಪಣ್ಣ, ಯೋನ್ಲ ನಿಂದು? ಊರಿಗೆ ಒಂಟ್ ನಿತ್ಕಣ ಯಾಕೆ ಹಿಂಗಾಡ್ತಿದ್ಯಾ? ಯೋನಾಗೈತ್ ನಿನಗೆ?
ನಾ ಬರೋದಿಲ್ಲ, ನೀವು ಹೋಗ್ರಿ. ಇನ್ನು ಬಂದು ಎರಡೇ ದಿವಸ ಆಟ ಆಗಿರೋದು, ಅಲ್ಲ ಊರಿಗೆ ಹೋಗ್ಬೇಕಂತೆ. ಯಾಕಜ್ಜಿ? ಇನ್ನು ಸ್ಕೂಲ್ ಏನು ಇನ್ನು ಬಂದಿಲ್ಲ, ಇನ್ನು ರಜೆ ತುಂಬಾ ದಿವಸ ಐತೆ, ಇನ್ನೊಂದ್ 2 ದಿವಸ ಇರೋಣ ಕಣೆ ಅಜ್ಜಿ, ನಾನ್ ಬರೋದಿಲ್ಲ.
ಏ ಪಾಪಣ್ಣ, ಬದುಕು ಬಾಳೆವು ಇದ್ದುದಾಗಿದ್ರೆ ಹಿಂಗ್ ಮಾತಾಡ್ತಿದ್ದೆ ನೀನು?
ವಾ, ಇವನ್ ಬದುಕು ಬಾಳೆವು ಇವ್ ಅಜ್ಜಿದು. ಅಲ್ಲಿ ಹೋದ್ರು ಅದೇ ಮಾಡ್ಕೊಂಡ್ ತಿನ್ನೋದು, ಉಣ್ಣೋದು, ಮಕ್ಕನದು, ಇಲ್ಲಿದ್ರು ಅದೇಯ. ಅದಕ್ಕೆ ಇನ್ 2 ದಿವಸ ಇದ್ರೆ ಇವನ ಕತೆ ಏನ ಈ ಅಜ್ಜಿಗೆ? ಹೆಂಗಾಡ್ತ ತಂಗಿ, ಹೋಗ ನಡಿ ಹೋಗ ನಡಿ ಅಂತಂದು.
ಅತ್ತೆ ಪಾಪ ಹೋಗ್ಲಿ ಬಿಡಿ ಅತ್ತೆ, ಇನ್ನೊಂದ್ 2 ದಿವಸ ಮಂಜು ಇಲ್ಲೇ ಇರ್ಲಿ ಬಿಡಿ, ನಾನೇ ಬೇಕಾದ್ರೆ ಕರ್ಕೊಂಬಂದ್ ಬಿಡ್ತೀನಿ ಊರಿಗೆ. ಪಾಪ ಅವನ್ಗಿನ ಬೇಜಾರ್ ಕಳ್ದಿಲ್ಲ ಅನ್ಸುತ್ತೆ. ಅಯ್ಯ, ನೀನ್ ಸುಮ್ಕಿರವ ರೇವತಿ. ಆ ನನ್ನ ಮಗುಗೆ ಬೇಜಾರ್ ಗೀಜಾರ್ ಏನೂ ಇಲ್ಲ. ಇಲ್ಲಿದ್ಬಿಟ್ರೆ ಲಂಗು ಲಗಾಮ್ ಇಲ್ಲದ ಕುದುರೆ ಥರ ಮಾಡ್ಕೊಂಡು ಇರ್ಬೋದಲ್ಲ, ಆಟ ಆಡ್ಕೊಂಡು. ಹೇಳೋರಿರಲ್ಲ ಕೇಳೋರಿರಲ್ಲ, ಏನ್ ಮಾಡಿದ್ರು ನಡೀತತೆ ಅಂತ ಹೇಳಿ ಅವನು ಹಂಗ ಆಡ್ತದ ಆಟೆಯ. ಊರಲ್ಲಾದ್ರೆ ಲಂಗು ಲಗಾಮು ಬಿಗಿತೀನಲ್ಲ, ಅದಕ್ಕೆ ಹಂಗ ಆಡ್ತಾನೆ. ಆದ್ರೂ ಅತ್ತೆ ರಜೆ ಇದೆಯಲ್ವಾ, ಇನ್ನು ಸ್ಕೂಲ್ ಏನು ಸ್ಟಾರ್ಟ್ ಆಗಿಲ್ಲ ಬಿಡಿ, ಇನ್ನೊಂದೆರಡು ದಿವಸ ಇರ್ತಾನೆ. ಪ್ರವೀಣನ ನೋಡಿ ಎಷ್ಟು ಬೇಜಾರಾಗಿದ್ದಾನೆ, ಒಂದೆರಡು ದಿವಸ ಇದ್ಬಿಟ್ಟು ಬರ್ತಾನೆ ಬಿಡಿ. ಬೇಕಾದ್ರೆ ನಾನೇ ಕರ್ಕೊಂಬಂದು ಊರ್ವರೆಗೂ ಬಿಟ್ಟು ಬರ್ತೀನಿ ಗಾಡೀಲಿ ಬಂದು. ಬಿಡಿ ಅತ್ತೆ, ಪಾಪ ಇರ್ಲಿ ಮಂಜು. ಬ್ಯಾಡ್ ಬ್ಯಾಡ್ ಕಣವ, ಈ ನನ್ನ ಮಗನ್ ಮಾತ್ರ ನಾನು ಎಲ್ಲೂ ಬಿಟ್ಟೋಗಕ್ಕಿಲ್ಲ. ಇವನ್ ಬುದ್ಧಿ ನಿಮಗಿನ ಗೊತ್ತಿಲ್ಲ. ನಿಮಗೆ ಚಳ್ಳೆ ಹಣ್ಣು ತಿನ್ಸ್ಬಿಡ್ತಾನೆ ಇವನು. ಗುಂಡು ಪಾಪ ಕಣೆ, ಇಲ್ಲಿ ಬಿಡೆ, ಇನ್ನೊಂದು 2 ದಿವಸ ಇದ್ದು ಬರ್ತಾನೆ ಬಿಡೆ. ಪಾಪ ಮಂಜು ನೋಡು ಎಷ್ಟು ಬೇಜಾರಾಗಿದ್ದಾನೆ. ತುಂಬಾನೇ ಬೇಜಾರಾಗಿದ್ದಾನೆ ಕಣೆ ಅಮ್ಮ ಗುಂಡು, ಪ್ಲೀಸ್ ಒಂದೆಲ್ಲ ದಿವಸ ಇದ್ದು ಹೋಗ್ತಾನೆ ಬಿಡೆ. ನೀವು ಯಾರು ಯೋನ್ ಹೇಳಿದ್ರು ಆಟೆಯ, ಅವನ್ ಮಾತ್ರ ಬಿಟ್ಟೋಗಕ್ಕಿಲ್ಲ ನಾನು. ಪಾಪಣ್ಣ, ಲೇ ಪಾಪಣ್ಣ, ಇಲ್ಲಿ ನೋಡಿಲಿ ಒಂದೀಟ ಈ ಅಜ್ಜಿ ಮಾತು ಕೇಳ್ತಿಲ್ಲ, ತಿರುಗಿ ಕಡೆ.
ಇಲ್ಲ, ನಾನ್ ತಿರ್ಗಾಕಿಲ್ಲ. ನೀನು ನನಗೆ ನೈಸ್ ಮಾಡಕ್ ಬರ್ಬೇಡ ಕಣಜ್ಜಿ.
ಅಯ್ಯಯ್ಯಯ್ಯಯ್ಯ, ಅದ್ಯಾತ್ರ ನೈಸ್ಲ? ನೈಸ್ಲು ಇಲ್ಲ ಪಾಯ್ಸ್ಲು ಇಲ್ಲ, ತಿರುಗಿ ಕಡೆ.
ನೀವ್ ಏನ್ ಹೇಳಿದ್ರು ನಾನ್ ಬರಾಕಿಲ್ಲ ಕಣಜ್ಜಿ. ನಾನಿನ್ನ 2 ದಿವಸ ಇಲ್ಲೇ ಇರ್ತೀನಿ, ನೀವು ಬೇಕಾದ್ರೆ ಹೋಗ್ರಿ. ನನ್ಗಿನ್ನೂ ಬೆಂಗಳೂರು ಸುತ್ತಾಡೋದು ತುಂಬಾ ಐತೆ. ನೀವು ಇವಾಗಲೇ ಕರ್ಕೊಂಡು ಹೋಗ್ತೀನಿ ಅಂತೀರ. ಆಂಟಿ ಹೇಳ್ತಲ್ಲ, ಇನ್ನು 2 ದಿವಸ ಆದ್ಮೇಲೆ ನಾನೇ ಕರ್ಕೊಂಡ್ ಬರ್ತೀನಿ ಅಂತ ಹೇಳಿ, ಅವಾಗ ಬರ್ತೀನಿ. ನೀವು ಹೋಗ್ರಿ, ನಾನ್ ಬರಾಕಿಲ್ಲ ಇವಾಗ್ಲೇ.
ಲೇ ಪಾಪಣ್ಣ, ಏಳ್ದಟ್ ಕೇಳು, ನಡಿ ಸುಮ್ನೆ ಊರ್ತ ಹೋಗೋಣ.
ಇಲ್ಲ, ನಾನ್ ಬರಾಕಿಲ್ಲ.
ನೀ ಯಾಕ ಬಾರಿ ಆಟ ಮಾಡ್ತಾ ಇದೀಯಾ? ನನ್ನ ಹತ್ರ ತಿಂತಿ ನೋಡು ಬದೇ ಈಗ.
ಅವನಿಗೆ ಹಂಗೆಲ್ಲ ಹೇಳಿದ್ರೆ ಕೇಳಲ್ ಕಣತ್ತೆ. ಸರಿ, ಈ ಕಡೆ ನಾನು ಹೇಳ್ತೀನಿ. ಬಾರಿ ಆತಿ ಒಂದು. ನಡಿಗೆ ಊರ್ ಕಡೆ ಅಂದ್ರೆ ಇನ್ನು ಇಲ್ಲೇ ಇರ್ತಾನಂತೆ. ನೀವಿಬ್ರು ಏನೇ ಅಂದ್ರು ನಾನ್ ಬರಾಕಿಲ್ಲ, ಹೋಗ್ರಿ.
ಸರ್ಕಳತೆ ಈ ಕಡೆ. ಹಿಂಗೆಲ್ಲ ಹೇಳಿದ್ರೆ ಅವ್ನು ಕೇಳಕ್ಕಿಲ್ಲ. ಎರಡು ಬಿಗಿತೀನಿ ಸರಿ, ಅವಾಗ ಬರ್ತಾನೆ ಸುಮ್ ಬಾಲ ಮುದುರ್ಕೊಂಡು. ಗುಂಡು, ಸುಶೀಲಾ, ಯಾಕ್ಲೆ ಅಮ್ಮ ಹಿಂಗಾಡ್ತಾ ಇದ್ದಿಲ್ಲ? ಪಾಪ ಅವನು ಬಲಲ್ಲ ಅಂದ್ರು ನೀವು ಕೇಳ್ತಾ ಇಲ್ವಲ್ಲ. ಅವನ್ಗೆ ಎಷ್ಟು ಬೇಜಾರು ಮಾಡ್ತಾ ಇದ್ದಿಲ್ಲ ನೀವಿಬ್ಳುನು.
ಇನ್ಯೋನತ್ತೆ ಮತ್ತೆ ಊರಿಗೆ ಬಂದದ್ದಾತು, ಉಂಡದ್ದಾತು, ತಿನ್ನದ್ದಾತು, ಸುತ್ತಾಡಿದ್ದಾತು, ಎಲ್ಲ ಆತು. ಈಗ ಹಿಂತಿರ್ಗಿ ಊರಿಗೆ ಹೋಗೋದ್ ಬ್ಯಾಡ್ವೆ? ಇವನು ಇನ್ನ ಇಲ್ಲೇ ಇರ್ತೀನಿ, ಇಲ್ಲೇ ಇರ್ತೀನಿ ಅಂತಂದ್ರೆ ಇವನ್ ನಾವಿಲ್ಲಿ ಬಿಟ್ಟು ಹೋಗಕ್ಕಾಗಿತ್ತೆ?
ಸುಶೀಲಾ, ಮಕ್ಕಳು ಅಂದ್ರೆ ಹಾಗೆ ಕಣೆ ಅಮ್ಮ. ಅವಕ್ಕೆ ಎಷ್ಟು ಸುತ್ತಾಡಿದ್ರು ಎಷ್ಟು ತಿರುಗಿದ್ರು ಸಮಾಧಾನ ಆಗೋದಿಲ್ಲ. ಅವುಗಳಿಗೆ ಇನ್ನೂ ಬೇಕು ಅಂತ ಅನಿಸ್ತಾ ಇರುತ್ತೆ. ಪಾಪ ಬಿಡು, ಹೋಗ್ಲಿ.
ಅಯ್ಯ, ಹಂಗಂತ ಯೋಸ್ ದಿನ ಇರಕ್ಕಾಕತ್ ರೇವತಿ? ಇವನ್ ಇಲ್ಲೇ ಕುತ್ಕೊಂಡ್ಬಿಡಕ್ಕಾಗೈತೆ? ಮನೆ ಮಠ ಎಲ್ಲ ಬಿಟ್ಬಿಟ್ಟು ಇವನ್ ಸುತ್ತಾಡ್ಸ್ಕೊಂತ ಇಲ್ಲೇ ಇದ್ಬಿಡನೆ.
ಹಂಗಲ್ಲ ಸುಶೀಲಾ, ನಾನು ಹೇಳ್ತಾ ಇದ್ದೀನಲ್ವಾ, ನಾನು ಕರ್ಕೊಂಬರ್ತೀನಿ ಅಂತ ಹೇಳ್ತಾ ಇದ್ದೀನಿ, ಆದ್ರೂ ನೀವು ಕೇಳ್ತಾ ಇಲ್ಲ.
ಅಯ್ಯೋ ರೇವತಿ, ಇವನ್ ಬಗ್ಗೆ ನಿನಗೇನು ಗೊತ್ತಿಲ್ಲ. ಇವನ್ ಏನಾರ ಹಿಂಗ್ ಬಿಟ್ಟು ಹೋದ್ರೆ ಆಟೆ ಕತೆ. ಆಮೇಲೆ ನೀನು ಕೆಲ್ಸಕ್ಕೆ ಹೋದಾಗ, ಇವತ್ತೆ ಕೆಲ್ಸಕ್ಕೆ ಹೋದಾಗ, ಇವನ್ ಗತಿ ಮಾಡಿರ್ತಾನೆ ಇವನು, ಮನೆಗೆ ಗೊತ್ತಿಲ್ಲ. ಇವನ್ ಸುಮ್ಮನೆ ಕುತ್ಕೊಳ್ಳೋದಿಲ್ಲ. ಈ ನನ್ ಮಗ ಮಾಡ ಕೆಲಸ ತಿಂದ, ಆಮೇಲೆ ಇವನ್ ಬೇಕಾದ್ರೂ ಆಗ್ಬೋದು. ಅಂತ ತೀಟೆ ನನ್ ಮಗ ಇವನು. ಅದಕ್ಕೆ ಇವನ್ ಎಲ್ಲೂ ಬಿಟ್ಟೋಗಲ್ಲ ನಾವು.
ಇಲ್ಲ ಸುಶೀಲಾ, ನಾನು ಆ ಥರ ಏನು ಆಗದೆ ಇರೋ ಥರ ನೋಡ್ಕೊಂತೀನಿ ಬಿಡು. ಅವನ್ನ ಪಾಪ ಇನ್ನೂ 2 ದಿನ ಸುತ್ತಾಡಿಸ್ಬಿಟ್ಟು ಆಮೇಲೆ ನಾನೇ ಕರ್ಕೊಂಬಂದು ಬಿಡ್ತೀನಿ. ನೀವೇನು ತಲೆ ಕೆಡಿಸ್ಕೋಬೇಡಿ, ಅವನ ಜವಾಬ್ದಾರಿ ನಾನು ತಗೋತೀನಿ ಬಿಡಿ.
ರೇವತಿ, ಬ್ಯಾಡ್ ಸುಮ್ಕಿರವ. ಹೆಂಗ ಜೊತೆಯಾಗಿ ಬಂದಿದ್ವ ಹಂಗೆ ಜೊತೆಯಾಗಿ ಹೋಗ್ತೀವಿ. ಮತ್ ಯಾಕೆ ಅದೆಲ್ಲ ತಾಪತ್ರಯ? ನಿಮ್ಗೂ ಆ ಕೆಲಸ ಎಲ್ಲ ಇರ್ತವೆ. ಅವನ್ನೆಲ್ಲ ಬಿಟ್ಟು ಇವನ್ನ ನೀನ್ ಸುತ್ತಾಡಿಸ್ಕೊಂತ, ಊರ್ ಊರ್ ತೀರ್ಸ್ಕೊಂತ ಮತ್ ಕರ್ಕೊಂಬರೋದು ಅದೆಲ್ಲ ಯಾಕೆ ಹೇಳು? ಅದೆಲ್ಲ ಬ್ಯಾಡ, ಸುಮ್ಮನೆ ನಿಮ್ಮ ಟೈಮ್ಗಳು ವೇಸ್ಟು. ಆ ನನ್ನ ಮಗನ್ ಸುತ್ತಾಡ್ಸಕ್ ಹೋಗಿ ನಿಮ್ಮ ಕೆಲಸಗಳನ್ನೆಲ್ಲ ಟೈಮೆಲ್ಲ ಹಾಳು ಮಾಡ್ಕೋಬೇಡ್ರಿ. ಸುಮ್ ನಿಮ್ಮ ಬದುಕು ನೀವು ನೋಡ್ಕೇಳ್ರಿ. ಅತ್ತೆ ಆದ್ರೂ ಪಾಪ ಅತ್ತೆ ಮಂಜು. ಅಯ್ಯ ಅಯ್ಯ, ಯಾ ಪಾಪನೂ ಇಲ್ಲ ಪೀಪನೂ ಇಲ್ಲ. ಸುಮ್ಕಿರವ ನೀನು. ನೀನ್ ಅರ್ಧ ಅವನಿಗೆ ತಲೆ ತುಂಬ ಸುಮ್ಮನಿರು. ಅವನು ಇದ್ದುದ್ದು ಆಟ ಮಾಡ್ತಾನೆ. ನಾನು ಅವ್ನು ಸಮಾಧಾನ ಮಾಡಿ ಕರ್ಕೊಂಡು ಹೋಗ್ತೀನಿ, ಸುಮ್ಮನಿರು. ಬರ್ತಾನೆ ಅವನು. ಹೆಂಗೆ ಎಲ್ಲಿ ಹೋದ್ರೆ ಆಟ ಅವನದು, ಆಟ ಅಂದ್ರು ಆಟ ಅವನು. ಯಾವ್ದು ಯೋನ್ ಯೋನ್ ಕರ್ಕೊಂಡು ಹೋದ್ರೂ ಹಂಗೆ ಆಡೋದು ಅವನು. ಅದಕ್ಕೆ ಎಲ್ಲರೂ ಹೋದ್ರೆ ಎಲ್ಲೂ ಕರ್ಕೊಂಡು ಹೋಗಲ್ಲ ನಾನು ಅವನ್ನ. ಮಂತೇವೆ ಬಿಟ್ಟು ಹೋಗ್ತೀನಿ. ಯೋನ ಹಿಂಗೆ ರಾಜ್ಯ ಐತಲ್ಲ ಅಂತ ಹಿಂಗೆ ಕರ್ಕೊಂಬಂದಿರೋದು ಆಟೆ.
ಪಾಪಣ್ಣ, ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದೀನಿ, ನಡಿ. ಹಿಂಗೆಲ್ಲ ಮುನ್ಸ್ಕೊಂಡ್ ಕುತ್ಕೊಂಬಂಡ್ ನಡಿ, ಒತ್ತಾಕತ್ ನಡಿಯೋ. ಬಸ್ ಹಿಡಿಬೇಕಿನ ಊರ್ ಹೋಗೋದು, ಒತ್ತಾಕತ್, ಆಮೇಲೆ ಕತ್ಲಾಕತ್ತೆ ಮನೆ ಸೇರೋದು.
ಅಜ್ಜಿ, ಅಜ್ಜಿ, ಪ್ಲೀಸ್ ಕಣೆ ಅಜ್ಜಿ, ಇನ್ನು ಒಂದ್ ದಿವಸ ಇದ್ದೋಗಣ ಕಣೆ ಅಜ್ಜಿ, ಪ್ಲೀಸ್ ಕಣೆ ಅಜ್ಜಿ.
ಪಾಪಣ್ಣ, ಸುತ್ತಾಡಿದ್ದಾತು, ಎಲ್ಲದೂ ಆತು. ಇನ್ನು ಒಂದ್ ದಿವಸ ಒಂದ್ ದಿವಸ ಅಂತ ಇಲ್ಲೇ ಇದ್ರೆ ಆ ಮನೆ ಬದುಕುಗಳು ಹಾಳಾಗೋಕವ್ ಕಣಪ್ಪ. ಅಲ್ಲಿ ಯಾರದಾರೆ ಮಾಡಾರ ಹೇಳು? ನಿಮ್ಮ ತಾತ ಗುಣ್ಣಕ್ ಮಾಡಾರ ಯಾರಿಲ್ಲ, ನಿಮ್ಮ ಅಪ್ಪ ಗುಣ್ಣಕ್ ಮಾಡಿಕಾರ ಯಾರು ಇಲ್ಲ. ಇಲ್ಲ ಕೂತ್ಕೊಂಡ್ರೆ ಹೆಂಗ್ ಮಗನೇ? ಮನೆ ಬದುಕು ಅದ್ರೇಟ್ಗೆ ಅದೇ ಆಕತಿ. ಯೋಸ್ದಿನ ಅಂತ ಹಿಂಗೆ ಕುತ್ಕೊಳಕಾಕತಿ, ಒಂದಿನ ಒಂದಿನ ಅಂತ ಹೇಳಿ. ಹಂಗೇನು ಯೋನಿ ಬೇಡ, ಇನ್ನೊಂದು ಕಿತ ಬೋರನ್ನಂತೆ. ಟೈಮ್ಗೆ ಮಾಡ್ಕೊಂಡು ಕೆಲಸ ಗಿಲ್ಸ ಎಲ್ಲ ಮುಗಿಸ್ಕೊಂಡು. ನೋಡಿ ಈಗ ಹಿಂಗೆ ಆಟ ಮಾಡಿ ಮಾಡಿ ನೋಡು. ಹಿಂಗೆ ಆಟ ಮಾಡಿದ್ರೆ ಗೊತ್ತಲ್ಲ, ಸುಮ್ಮನೆ ನನಗೆ ಸಿಟ್ಟು ಬರ್ತತೆ, ವಾದೆ ತಿಂತೀಯ. ಹಿಂಗೆಲ್ಲ ಆಟ ಮಾಡ್ಕೊಂಡು ಇರ್ಬೇಡ ನೀನು.
Mummy, mummy, please mummy, ಮಂಜು ಇಲ್ಲೇ ಇಲ್ಲೇ, ಅಜ್ಜಿಗೆ ಹೇಳು ಮಮ್ಮಿ ನೀನಾದ್ಲು.
ಪ್ರವೀಣ, ಈಗ ನೀನು ಆಟ ಮಾಡಬಾರ್ದು. ಅಜ್ಜಿ ಹೇಳ್ತಾ ಇಲ್ವಾ ಅಲ್ಲಿ, ಇನ್ನೊಂದ್ಸಲಿ ಕರ್ಕೊಂಡ್ ಬರ್ತಾರೆ ಮಂಜುನ ಅಂತ ಹೇಳಿ. ಇವಾಗ ನಿಂಗೂ ಸ್ಕೂಲೆಲ್ಲ ಸ್ಟಾರ್ಟ್ ಆಯ್ತಲ್ವಾ? ಇನ್ನು ಈಗ ಆಟ ಆಡ್ಕೊಂತ ಕುತ್ಕೊಂಡ್ರೆ ಸ್ಕೂಲ್ಗೆ ಹೋಗೋದು ಯಾರು? ಇನ್ನೊಂದ್ಸಲಿ ಮಂಜು ಬರ್ತಾನೆ, ಆವಾಗ ಆಟ ಆಡುವೆ ಅಂತೆ, ಆಯ್ತಾ? ಈಗ ಬೇಜಾರು ಮಾಡ್ಕೋಬೇಡ, ಈಗ ಅವನ್ನ ಖುಷಿಯಾಗಿ ಊರಿಗೆ ಕಳಿಸ್ಕೊಡು, ಆಯ್ತಾ?
ಮಮ್ಮಿ, ಮಂಜು.
ಪ್ರವೀಣ, ಗುಡ್ ಬಾಯ್ ಅಲ್ವಾ ನೀನು? ಹೇಳ್ದಂಗೆ ಕೇಳಬೇಕು ಮಕ್ಕಳು, ಗೊತ್ತಾಯ್ತಾ? ಮಂಜು ಪುಟ್ಟು, ಈಗ ಬೇಜಾರು ಮಾಡ್ಕೋಬೇಡ. ನೀನು ಇವಾಗ ಅಜ್ಜಿ ಜೊತೆ ಊರಿಗೆ ಹೋಗು. ನಾನು ಇನ್ನೊಂದು ವೀಕಲ್ಲಿ ಕೆಲಸ ಮುಗಿಸ್ಕೊಂಡು ರಜಾ ತಗೊಂಡು ನಿಮ್ಮ ಊರಿಗೆ ಬರ್ತೀನಿ. ಆವಾಗ ಪ್ರವೀಣನು ನಿನ್ನನ್ನು ಸುತ್ತಾಡಿಸ್ತೀನಿ ಗಾಡೀಲಿ, ಆಯಿತಾ? ಈಗ ಬೇಜಾರು ಮಾಡ್ಕೋಬೇಡ. ಈಗ ಅಜ್ಜಿ ಅಮ್ಮನ ಜೊತೆ ಖುಷಿಯಾಗಿ ಊರಿಗೆ ಹೋಗ್ಬಾ, ಆಯಿತಾ?
ನಿಜವಾಗ್ಲೂ ನೀವು ಬರ್ತೀರಾ ಆಂಟಿ?
ಹ್ಞೂ ಮಂಜು, ಬರ್ತೀನಿ. ಇವಾಗ ಬೇಜಾರು ಮಾಡ್ಕೋಬೇಡ, ಇವಾಗ ಖುಷಿ ಖುಷಿಯಾಗಿ ಊರಿಗೆ ಹೋಗ್ಬಾ, ಆಯ್ತಾ? ನಾನು ನಿನಗೆ ತಿನ್ನೋದಕ್ಕೆ ಎಲ್ಲ ಸ್ನ್ಯಾಕ್ಸು, ನಿನ್ಗೆ ಏನೇನು ಬೇಕು, ಚಿಪ್ಸು, ಬಿಸ್ಕೆಟ್ಸು, ಚಾಕ್ಲೇಟ್ಸ್ ಎಲ್ಲ ತೊಗೊಂಬಂದಿದ್ದೀನಿ. ಅಮ್ಮನ ಕೈಯಲ್ಲಿ ಕೊಟ್ಟಿದ್ದೀನಿ. ಬಸ್ಸಲ್ಲಿ ಹೋಗ್ಬೇಕಾದ್ರೆ ತಿನ್ನು, ಆಯ್ತಾ?
ಸರಿ ಆಂಟಿ, ಆಯ್ತು. ನೀವು ಹೇಳ್ತಿದ್ದೀರಾ ಅಂತ ಹೋಗ್ತಾ ಇದ್ದೀನಿ.
ವೆರಿ ಗುಡ್, ನಮ್ಮ ಮಂಜು ಗುಡ್ ಬಾಯ್. ಎಲ್ಲಿ ಒಂದು ಸ್ವಲ್ಪ ಸ್ಮೈಲ್ ಮಾಡು. <laughs> ಗುಡ್ ಬಾಯ್. ಹಿಂಗೆ ಯಾವಾಗಲೂ ಹಿಂಗೆ ಸ್ಮೈಲ್ ಮಾಡ್ತಾ ಇರಬೇಕು, ಆಯ್ತಾ?
ಸರಿ ಆಂಟಿ, ಆಯ್ತು. ನೀವು ನಿಜವಾಗ್ಲೂ ನಮ್ಮ ಊರಿಗೆ ಬರ್ತೀರಾ ತಾನೇ?
ಹ್ಞೂ ಮಂಜು, ನಿಜವಾಗ್ಲೂ ಬರ್ತೀನಿ, ಆಯ್ತಾ?
ಸರಿ ಆಂಟಿ.
ಅತ್ತೆ, ಇವಾಗ ಮಂಜು ಏನು ಹಠ ಮಾಡೋದಿಲ್ಲ, ನೀವು ಆರಾಮಾಗಿ ಕರ್ಕೊಂಡು ಹೋಗಿ ಬನ್ನಿ, ಆಯ್ತಾ? ಹುಷಾರು ಅತ್ತೆ. ಹೆಂಗ ಈ ನನ್ನ ಮಗನ ಒಪ್ಪಿಸ್ಬಿಟ್ಟಲ್ಲವ. ಎಲ್ಲಿ ನನ್ನ ಮಗ ಆಟ ಮಾಡ್ಕೊಂಡು ಅಳ್ಕೊಂತ ಇಲ್ಲೇ ಒಲ್ಲಾಡ್ಕೊಂಡ್ ಬಿದ್ದು ಒಲ್ಲಾಡ್ತಾನೇನೋ ಅಂತ ಮಾಡ್ಬಿಟ್ಟಿದ್ದೆ. ಹೆಂಗ ನಿನ್ನ ಮಾತಿಗೆ ಒಪ್ಕೊಂಡ್ನಲ್ಲ, ಆಟೆ ಸಾಕ್ಬಿಡು. ನಿನ್ಗೆ ಒಳ್ಳೇದಾಗ್ಲಿ ಕಣವ. ಇಂಥ ನನ್ನ ಮಗನ ಪಳಗ್ಸಿ ಒಪ್ಸಿದೀಯ. ಮಕ್ಕಳು ಹಾಗೆ ಅತ್ತೆ ಹಠ ಮಾಡ್ತಾರೆ, ಆದರೆ ನಾವು ಪ್ರೀತಿಯಿಂದ ಹೇಳಿದ್ರೆ ಕೇಳ್ತಾರೆ. ನಾವು ಹೇಳೋ ರೀತಿ ಬದಲಾಯಿಸ್ಕೋಬೇಕು ಅಷ್ಟೇ.
ಹ್ಞೂ, ಅದೇನೋ ಸರಿ ಕಣವ ಮತ್ತೆ. ಮಕ್ಕಳುಗಳ ದಾರಿಗೆ ಹೋಗಿ ಅವ್ರ ಥರ ನೀ ಹೇಳಿದ್ರೇನೆ ಕೇಳೋದಿವು. ಹೆಂಗ ಎಲ್ಲ ವಿದ್ಯೆನೂ ಕಲ್ತಿ ಬಿಡವ ನೀನು. ಮಕ್ಕಳು ನಿಭಾಯಿಸೋದು ಕಲ್ತಿದೀಯಾ, ಮನೆ ನಡ್ಸ್ಕೊಂಡು ಹೋಗೋದು ಕಲ್ತಿದೀಯ. ಹ್ಞೂ ಹ್ಞೂ, ಸರಿ ಕಣ್ರವ, ಹಂಗಾರೆ ನಾವಿನ್ ಬರ್ತೀವಿ. ಪಾಪಣ್ಣ, ಮತ್ತೆ ಹೋಗನೇನು ಮತ್ತೆ? ನಿಂದು ಏನು ಕಿತಾಪತಿ ಕ್ವಾಯ್ ಕುಯ್ ಪೈ ಏನು ಇಲ್ಲಲ್ಲ ನಿಂದು?
ಇಲ್ಲ ಅಜ್ಜಿ, ಹೋಗೋಣ ನಡಿ. ಆಂಟಿ ಹೇಳಿದ್ರಲ್ಲ, ಅವರೇ ನಮ್ಮ ಊರಿಗೆ ಬರ್ತಾರೆ ನಮ್ ಸುತ್ತಾಡ್ಸಕ್ಕೆ ಅಂತ ಹೇಳಿ, ಅದಕ್ಕೆ ನಂಗೆ ಖುಷಿ ಆಯ್ತು. ಇವಾಗ ಏನ್ ಬೇಜಾರಿಲ್ಲ, ನಡೀರಿ ಹೋಗೋಣ.
ಹ್ಞೂ, ಸರಿ ಸರಿ, ಹಂಗಾರೆ ನೋಡ್ರಿ ಹೋಗೋಣ. ರಂಗು ಬರನೇನೆ ಮತ್ತೆ. ರೇವತಿ ಹುಷಾರ್ ಕಣವ. ಹೇಳ್ಬಿಡು ಸುರೇಶ್ಗೂ, ಪಾಪ ಅವ್ನು ಬೆಳಗ್ಗೆನೆ ಹೊಂಟ್ಬಿಟ್ಟು ಆಫೀಸಿಗೆ ಅರ್ಜೆಂಟ್ ಕೆಲಸ ಅಂತ. ಹೇಳ್ಬಿಡು ಅವನಿಗೆ, ದೊಡ್ಡಮ್ಮರು ಹೋದ್ರು ಕೇಳಿದ್ರು ಅಂತ ಹೇಳಿ ಅಂತಂದು. ಹುಷಾರ್ ಕಣವ. ಬರೋಣ ಮತ್ತೆ. ಪ್ರವೀಣ, ಪ್ರವೀಣ ಬರ್ತೀವಪ್ಪ ಮತ್ತೆ. ನೀನೇನು ಬೇಜಾರಾಗಬೇಡ ಆಯ್ತಾ? ನೀನು ನಿಮ್ಮ ಅಮ್ಮ ಬರ್ತೀನಿ ಅಂತ ಹೇಳತ್ತಲ್ಲ, ಊರಿಗೆ ಬಂದ್ಬಿಡು. ಮಂಜ ನೀನು ಆಡುವಂತ್ರಿ ಆಯ್ತಾ?
ಹ್ಞೂ, ಸರಿ ಅಜ್ಜಿ, ಆಯ್ತು.
ನೋಡಿದ್ರಲ್ಲ ಗೆಳೆಯರೇ, ಹಿಂಗೆ ಊರುಗಳಿಗೆ ಬಂದಾಗ ಹಿಂತಿರುಗಿ ಹೊಂಟಿರ್ತೀವಿ. ಅವಾಗ ಮಕ್ಳುಗಳು ಅವಕ್ಕಿನ್ನ ಎಷ್ಟು ಸುತ್ತಾಡಿದ್ರು ಎಷ್ಟು ತಿರುಗಿದ್ರು ಇನ್ನೂ ಬೇಕು ಅಂತ ಅನಿಸ್ತಾನೆ ಇರ್ತತಿ. ಅದಕ್ಕೆ ಮಕ್ಳುಗಳು ನಾವು ಬರೋದಿಲ್ಲ ನೀವು ಹೋಗ್ರಿ ಅಂತ ಹೆಂಗೆ ಆಟ ಮಾಡ್ತೇವೆ ಅಂತೇಳಿ. ನಿಮ್ಮ ಮನೆಗೂ ಇದೇ ಥರ ಮಕ್ಳುಗಳು ಊರುಗಳಿಗೆ ಹೋದಾಗ ನಾವು ಬರಲ್ಲ ನೀವು ಹೋಗ್ರಿ ಅಂತ ಆಟ ಮಾಡಿದಾವೆ? ಹಂಗೇನಾರು ಇದ್ದರೆ ಕಮೆಂಟಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಧನ್ಯವಾದಗಳು.